ಭೋಗಿ ಹಬ್ಬ ಬಂದೀತು ಭಾಗ್ಯವನು ತಂದೀತು ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು. ಭೋಗಿ ಹಬ್ಬ ಬಂದೀತು ಭಾಗ್ಯವನು ತಂದೀತು ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು, ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು. ಸುಗ್ಗಿಯ ಕಾಲವಿದು ಸಡಗರ ಎಲ್ಲೆಲ್ಲೂ ಹಿಗ್ಗುತ ಧಾನ್ಯಲಕ್ಷ್ಮಿಯ ಮನೆಗೆ ತರುವರು. ಸುಗ್ಗಿಯ ಕಾಲವಿದು ಸಡಗರ ಎಲ್ಲೆಲ್ಲೂ ಹಿಗ್ಗುತ ಧಾನ್ಯಲಕ್ಷ್ಮಿಯ ಮನೆಗೆ ತರುವರು. ಹರುಷದಿ ನೆರೆ ಹೊರೆ ಬಂಧುಗಳ ಕೂಡಿ, ಹರುಷದಿ ನೆರೆ ಹೊರೆ ಬಂಧುಗಳ ಕೂಡಿ ಬೀರುತ್ತ ಸ್ನೇಹ ಇರುವುದೇ ಜೀವನವು, ಬೀರುತ್ತ ಸ್ನೇಹ ಇರುವುದೇ ಜೀವನವು. ಭೋಗಿ ಹಬ್ಬ ಬಂದೀತು ಭಾಗ್ಯವನ್ನು ತಂದೀತು ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು, ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು. ಅಂಗಳದಿ ರಂಗು ರಂಗಿನ ರಂಗೋಲಿ ಬಗೆ ಬಗೆ ಶಾಖ ಪಾಕವ ಮಾಡಿ. ಅಂಗಳದಿ ರಂಗು ರಂಗಿನ ರಂಗೋಲಿ ಬಗೆ ಬಗೆ ಶಾಖ ಪಾಕವ ಮಾಡಿ ಸುಗುಣೆಯರೆಲ್ಲರೂ ಹಾಡುತ್ತ ನಲಿಯುತ್ತ, ಸುಗುಣೆಯರೆಲ್ಲರೂ ಹಾಡುತ್ತ ನಲಿಯುತ್ತ ರಂಗಗೆ ಅರ್ಪಣೆ ಮಾಡುವ ಬಗೆ ನೋಡಿ, ರಂಗಗೆ ಅರ್ಪಣೆ ಮಾಡುವ ಬಗೆ ನೋಡಿ. ಭೋಗಿ ಹಬ್ಬ ಬಂದೀತು ಭಾಗ್ಯವನ್ನು ತಂದೀತು ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು, ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು. ಮಂಗಳ ದ್ರವ್ಯಗಳ ಎಳ್ಳು ಬೆಲ್ಲ ಸಹಿತ ಅನುರಾಗದಿ ಒಂದೇ ಮನದಿ ದಾನವ ನೀಡಿ. ಮಂಗಳ ದ್ರವ್ಯಗಳ ಎಳ್ಳು ಬೆಲ್ಲ ಸಹಿತ ಅನುರಾಗದಿ ಒಂದೇ ಮನದಿ ದಾನವ ನೀಡಿ. ಭೋಗಿ ಶಯನನ ಸತಿಗೆ ಬಾಗಿನವಿತ್ತು, ಭೋಗಿ ಶಯನನ ಸತಿಗೆ ಬಾಗಿನವಿತ್ತು. ಬಾಗಿ ಸೌಭಾಗ್ಯವ ಬೇಡುವುದೇ ಭೋಗಿ, ಬಾಗಿ ಸೌಭಾಗ್ಯವ ಬೇಡುವುದೇ ಭೋಗಿ. ಭೋಗಿ ಹಬ್ಬ ಬಂದೀತು ಭಾಗ್ಯವನ್ನು ತಂದೀತು ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು, ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು. ಒಂದೊಂದು ಪ್ರಾಂತದಿ ಒಂದೊಂದು ವಿಧದಿ ಒಂದೊಂದು ಹೆಸರಲಿ ಸಂಭ್ರಮ ಎಲ್ಲೆಲ್ಲೂ. ಒಂದೊಂದು ಪ್ರಾಂತದಿ ಒಂದೊಂದು ವಿಧದಿ ಒಂದೊಂದು ಹೆಸರಲಿ ಸಂಭ್ರಮ ಎಲ್ಲೆಲ್ಲೂ. ಒಂದೇ ಭವದಿ ಶುಭ ಕೋರುತ್ತಲಿ, ಒಂದೇ ಭವದಿ ಶುಭ ಕೋರುತ್ತಲಿ ಪ್ರಹ್ಲಾದ ವರದ ವಿಠಲನ ನೆನೆಯುತ್ತಲಿ, ಪ್ರಹ್ಲಾದ ವರದ ವಿಠಲನ ನೆನೆಯುತ್ತಲಿ. ಭೋಗಿ ಹಬ್ಬ ಬಂದೀತು ಭಾಗ್ಯವನ್ನು ತಂದೀತು ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು, ಭೋಗಿ ಹಬ್ಬ ಬಂದೀತು ಭಾಗ್ಯವನು ತಂದೀತು ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು ಸೌಭಾಗ್ಯವತಿಯರಿಗೆ ಸಂಭ್ರಮವಾಯಿತು.